ಅಂತ ಹೇಳಿದ್ರೆ ಅದೆಲ್ಲ ಏನಿದೆಯಲ್ಲ ಗರಿ ಎಲ್ಲ ಕಲರ್ ಇತ್ತು ಜಾಸ್ತಿ.
ಹಾಂ ಹಾಂ
ಆಮೇಲೆ ಗರಿ ಗಿಡ್ಡಕ್ಕೆ ಬರ್ತಾ ಇದ್ವು, ಲೆಂತ್ ಇದ್ದಿಲ್ಲ.
ಹಾಂ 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 ಹಾಂ
ಲೆಂತ್ ಚೆನ್ನಾಗಿ ಬರ್ತಾ ಐತೆ. ಆಮೇಲೆ ಕಲರ್ ಫುಲ್ ಗ್ರೀನ್ ಐತೆ.
ಹ್ಞೂ ಹಾಂ
ಬೇಸಿಗೆಯಲ್ಲಿ ನೀರು ಕಡಿಮೆ ಆದ್ರೂ ಕಲರ್ ಯಾವಾಗೂ ಇದು ಗ್ರೀನ್ ಹೋಗ್ಲಿಲ್ಲ.
ಹಾಂ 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 ಅಂದರೆ ಅರೇಕಪ್ಪ ಅವ್ರು ಕೊಟ್ಟಿರೋದ್ರಿಂದ.
ವರ್ಕ್ ಆಗ್ತಿದೆ ಅಂತ ಅನಿಸ್ತಾ ಇದೆ ನನಗೆ.
ಹಾಂ, ಆಮೇಲೆ ನೀರು ಕ ಬೇಸಿಗೆಯಲ್ಲಿ ನೀರು ಕಡಿಮೆ ಆದರೂ ಕೂಡ ಗಿಡ.
ಅದು ಹಸಿರು ಇದು ಇದು ನೋಡಿ ಕಡಿಮೆ ಆಗಿತ್ತು. ಬೋರ್ವೆಲ್ ನೀರು ಡೌನ್ ಆಗಿತ್ತು ಅಂದರೆ ಹೋಗೇ ಬಿಟ್ಟಿತ್ತು ಕೊನೆ ಕೊನೆಗೆ.
ಹಾಂ ಹಾಂ ಹಾಂ
ಈಗ ಹದಿನೈದು ದಿನಕ್ಕೆ ಒಂದು ನೀರು ಕೊಡೋದು ಹೆಚ್ಚಾಗಿತ್ತು.
ಹಾಂ
ಆ ಟೈಮಲ್ಲೂ ಸಹ ಗ್ರೀನ್ ಗ್ರೀನ್ ಆಗೇ ಇತ್ತು ಗಿಡ.
ಹಾಂ ಹಾಂ ಅಂದರೆ ಅದು ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಕೊಡೋದ್ರಿಂದ ಮಣ್ಣು ಮಿದುವಾಗಿ ನೀರು.
ಹಾಂ ಹೌದು, ಎರೆಹುಳ ಇದ್ದಿಲ್ಲ. ನಾನು ಆಲ್ಮೋಸ್ಟ್ ಕಳೆನಾಶಕ ಹೊಡಿತಿದ್ದೆ.
ಹಾಂ
ಅವಾಗ ಒಂದು ಎರೆಹುಳನೂ ಭೂಮಿ ಮೇಲೆ ಇದ್ದಿಲ್ಲ.
ಹಾಂ
ಈಗ ಒಳ್ಳೆ ಎರೆಹುಳ ಸಿಗ್ತದ. ಮೊನ್ನೆ ಆಗೈತೆ ಆಗೈತೆ ಚೆನ್ನಾಗೈತೆ.
ಎರೆಹುಳ ಎರೆಹುಳನೂ ಇಂಪ್ರೂವ್ಮೆಂಟ್ ಆಗೈತಿ.
ನಮ್ಮ ಜಮೀನಲ್ಲಿ ಒಂದೇ ಇದ್ದಿಲ್ಲ ಅದು.
ಹಾಂ ಹಾಂ
ಮೊನ್ನೆ ನಾವು ಆ ಜಾಕಾಯಿ ಗಿಡ ಹಾಕ್ಬೇಕಾದ್ರೆ ಗೊತ್ತಾಗಿದ್ದು ಎರೆಹುಳ ಎಷ್ಟು ಡೆವಲಪ್ ಆಗೈತೆ ಅಂತ.
ಹಾಂ ಹಾಂ
ಸಲಿಕೆ ಹಾಕಿದ್ರೆ ಎರೆಹುಳ ಸಿಗ್ತಾ ಇದ್ವು.
ಹಾಂ
ಮೊದಲೇ ಏನು ಹಾಕಿ ಎಲ್ಲಿಂದ ಒಂದು ಎರೆಹುಳ ನೋಡಿದ್ದಿಲ್ಲ ನಾನು. ಮನೇಲಿ ಮಾಡಾರಿಲ್ಲ ಅಂದ್ರೆ ಕಳೆನಾಶಕ ಸರಿಯಾಗಿ ಹೊಡಿತಿದ್ದೆ.
ಹಾಂ ಡೆವಲಪ್ಮೆಂಟ್ ಚೆನ್ನಾಗಾಗಿದೆ.
ಚೆನ್ನಾಗಿ.
ಗರಿ ಲೆಂತು ಬಂದಿದೆ, ಆಮೇಲೆ ಗ್ರೀನಿಶ್ ಆಗಿದೆ.
ಹೌದು,
ಮಣ್ಣು ಮಿದುವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಎರೆಹುಳ ಉತ್ಪತ್ತಿಯಾಗಿದೆ.
ಗ್ರೀನಿಶ್ ಮಾತ್ರ. ಹ್ಞೂ, ಎರೆಹುಳ ಬಂದು
ಮುಂದೆ ಇದು ಮಾಡ್ಕ್ಯ ಮಾಡ್ಬೇಕನ್ನೋದು ಇದೆಯಾ ನಿಮ್ಗೆ?
ಅದಕ್ಕೆಲ್ಲ ನಿಮ್ಗೆ ಕರ್ಸಿದ್ದೀಗ. ರಿಸಲ್ಟ್ ನೋಡಿದ ಮೇಲೆ ಅಲ್ಲ ಏನಾದರೂ ಮಾಡೋಕ್ಕೆ ಸಾಧ್ಯ. ಈಗ ರಿಸಲ್ಟ್ ಅನ್ಸುತ್ತೆ.
ಅಂದರೆ ನೀವು ಶಿವಮೊಗ್ಗ ಬ್ರಾಂಚಿನಿಂದ ತರ್ಸ್ಕೊಂಡು ಮಾಡಿರೋದು ಫಸ್ಟು.
ಹೌದು ಹೌದು ಹೌದು
ಹಾಂ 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 ನೀವೊಂದು ಅರ್ಧ ತೋಟಕ್ಕೆ ಯೂಸ್ ಮಾಡಿಲ್ಲ, ಅರ್ಧ ತೋಟಕ್ಕೆ ಯೂಸ್ ಮಾಡ್ಕೊಂಡಿದ್ದೀರಾ.
ಹೌದು.
ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನು ಕಾಣ್ತೈತೆ ರೀ?
ನೋಡ್ರಿ, ಇಲ್ಲೇ ಕಾಣಿಸ್ತಲ್ಲ, ಅದು ಇನ್ನೂ ಎಲ್ಲ ಕಲರ್ ಐತೆ ಗರಿ ಎಲ್ಲ.
ಹಾಂ ಹಾಂ
ಇದರಲ್ಲಿ ಆ ಥರ ಕಲರ್ ಯಾವುದೂ ಇದಿಲ್ಲ.
ಹಾಂ
ಆಮೇಲೆ ಅದ್ರಾಗ ಕೆಲವೊಂದು ಸುಳಿ ರೋಗ ಬಂದೈತೆ, ಇದರಲ್ಲಿ ಸುಳಿ ರೋಗ ಇಲ್ಲ, ಯಾವ ಗಿಡಕ್ಕೂ ಇಲ್ಲ.
ಹಾಂ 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 ಹಾಂ
ಇಲ್ಲೇ ಜೊತೆಗೆ ಇದ್ರೂ ಇದ್ರಲ್ಲಿ ಯಾವ ಗಿಡಕ್ಕೂ ಸುಳಿ ರೋಗ ಇಲ್ಲ, ಅದರಲ್ಲಿ ಸುಳಿ ರೋಗ ಐತೆ.
ಹಾಂ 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 ಇದು ಈ ತೋಟ ಗೋಲ್ಡನ್ ಸಾಯಿಲ್ ಅರೇಕಪ್ಪ ಅವರು ಗ್ರೀನ್ ಗೋಲ್ಡು ಯೂಸ್ ಮಾಡಿರೋಂಥ ತೋಟ ಇದು. ಎಷ್ಟು ಗ್ರೀನಿಶ್ ಆಗಿದೆ, ಹೆಲ್ದಿ ಆಗಿದೆ ಗಿಡ. ಇದು ರೈತರೇ ಹೇಳ್ತಿದ್ದಾರೆ. ಇನ್ನೂ ಅರ್ಧ ತೋಟ ಯೂಸ್ ಮಾಡಿಲ್ಲದಿದೆ ಇವ್ರದ್ದು, ಅದನ್ನು ತೋರಿಸ್ತಾ ಇದ್ದೀವಿ. ಇದಕ್ಕೆ ಜನವರಿಯಲ್ಲಿ ಕೊಟ್ಟಿರೋದಲ್ರಿ ಅರೇಕಪ್ಪ ಅವರು.
ಹಾಂ, ಜನವರಿ ಗೋಲ್ಡು ಹಾಂ ಮಿಕ್ಸ್ ಮಾಡೇ ಹಾಕಿದ್ದು.
ಹ್ಞೂ ಹ್ಞೂ
ಒಟ್ಟ ಕೊಡ್ಬೇಕಾದ್ರೆ ಹೇಳಿದ್ರು ಮಿಕ್ಸ್ ಮಾಡಿರಿ ಅಂತ.
ಹ್ಞೂ ಯಾವ ಊರು ಸರ್ ಅದು?
ಇದು ಹೊನ್ನಾಳಿ ತಾಲೂಕು ದೊಡ್ಡಹರಳ್ಳಿ ಅಂತೇಳಿ.
ಹೊನ್ನಾಳಿ ತಾಲೂಕಲ್ವ?
ಹಾಂ, ಹೊನ್ನಾಳಿ ತಾಲೂಕು.
ಹ್ಞೂ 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 Golden Soil company Areca power green gold ಕೊಟ್ಟಿರೋದು ಇದಕ್ಕೆ ಒಂದು ಟೈಮು.
ಹಾಂ, ನಾನು ಅವ್ರ ರಿಸಲ್ಟ್ ಐತೆ.
ಹಾಂ
ಅದಕ್ಕೆ ಈಗ ನೆಕ್ಸ್ಟ್ ಜೀರಕ್ಷಕ ಅಸ್ತ್ರ ಕೊಟ್ಕೊಂಡು ಆಮೇಲೆ ಗ್ರೀನ್ ಗೋಲ್ಡು ಅರೆಕ ಪವರ್ ಎರಡು ಕೊಟ್ಟರೆ ನೆಕ್ಸ್ಟಿಂದ ನಿಲ್ಬೋದು ಅಂತ ಐತೆ.
ಹಾಂ ಅರೇಕ ಪವರು. ಹಾಂ ಹಾಂ ಇದು ಯೂಸ್ ಮಾಡಲಿಲ್ಲದಲ್ರ ಇದು?
ಅವ್ರು ಹೇಳಿಲ್ಲ. ಹೌದು, ಯೂಸ್ ಮಾಡಿಲ್ಲ ಇದಕ್ಕೆ.
ಇದು ನೋಡಿ, ಇದು ಅರೇಕ ಪವರು ಗ್ರೀನ್ ಗೋಲ್ಡು ಯಾವುದೂ ಯೂಸ್ ಮಾಡಿಲ್ಲ ಇದು. ಇದು ಇವ್ರದ್ದೇ ತೋಟ, ಒಬ್ಬೇ ಒಂದೇ ರೈತರದು. ಅದಕ್ಕೆ ಇದಕ್ಕೂ ಡಿಫ್ರೆನ್ಸ್ ನೋಡಿ ಹೆಂಗಿದೆ.
ಇದಕ್ಕೆ ಯೂಸ್ ಮಾಡಿ ನೋಡ್ಬೇಕೀಗ, ಚಾಲೆಂಜ್ ಮಾಡಿ ಏನಾಕತಿ ರಿಸಲ್ಟ್.
ಮಾಡಿ ಇದಕ್ಕೆ ಮಾಡ್ಬೇಕಂತ ಮಾಡಿದ್ದೀರಾ?
ಹೌದು, ಇದಕ್ಕೆ ಅನಿಸ್ತಾ ಐತೆ.
ಚೆನ್ನಾಗಾಗುತ್ತೆ ಅಂತ ನಂಬಿಕೆ ಇದೆಯಾ?
ಅದಕ್ಕೆ ರಿಸಲ್ಟ್ ಬಂದೈತೆ ಬಿಡ್ರಿ. ಇದು ಯೂಸ್ ಮಾಡಿಲ್ಲ, ಈಗ ರೋಗ ಬಂದೈತೆ.
ಹಾಂ ಹಾಂ
ಈಗ ಯೂಸ್ ಮಾಡಿ ಈಗ ರೋಗ ಬಂದ್ಮೇಲೆ ಸರಿ ಆಯಿತು ಅಂದರೆ ಇನ್ನೂ ಪಕ್ಕ ಅನಿಸುತ್ತೆ ಅವಾಗ.
ಹಾಂ ಹಾಂ ಹಾಂ.
ಇಂದು ಸಾವಯವ ಕೃಷಿ ಮಾಡಬಹುದೇ, ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ, ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂತಹ ರೈತರಿಗೆ Golden Soil ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಮನ್ ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ Golden Soil company ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. Golden Soil YouTube ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ.